ಪರಪ್ಪನ ಅಗ್ರಹಾರ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣ ಸಂಬಂಧಪಟ್ಟಂತೆ ಸಾಮಾಜಿಕ ಮಾಧ್ಯಮದ ಮೊರೆ ಹೋದಂತ ಪೊಲೀಸರು ಫೇಸ್ಬುಕ್ ಇರ್ಬೋದು, ವಾಟ್ಸ್ಆಪ್ ಹಾಗೂ ಇನ್ಸ್ಟಾಗ್ರಾಮ್ ಸಂಸ್ಥೆಗೆ ಪತ್ರವನ್ನ ಬರೆದಿದ್ದಾರೆ. ಕಾರಣ, ವಿಡಿಯೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳು ಯಾವುದು ಅಂತ ಪತ್ತೆ ಹಚ್ಚೋದಕ್ಕೆ ಅಂತ ಸಾಮಾಜಿಕ ಮಾಧ್ಯಮದ ಮೊರೆ ಹೋಗಿರೋದು ಪೊಲೀಸರು. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ನೀಡಲಾಗಿತ್ತು, ಟಿವಿ ಕೊಟ್ಟಿದ್ರು, ಮೊಬೈಲ್ ಕೊಟ್ಟಿದ್ರು, ವಿಡಿಯೋ ಕಾಲ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ರು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವಿಡಿಯೋಗಳೇನು ವೈರಲ್ ಆಗಿದ್ವು, ಆ ವಿಡಿಯೋ ಯಾವ ಅಕೌಂಟಿಂದ ಅಪ್ಲೋಡ್ ಆಗಿದೆ ಅದನ್ನು ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಮೆಟಾಗೆ ಈಗಾಗಲೇ ಪತ್ರ ಬರೆದಿದ್ದಾರೆ ಪರಪ್ಪನ ಅಗ್ರಹಾರ ಪೊಲೀಸರು. ರಾಜಾತಿಥ್ಯದ ವಿಡಿಯೋ ಅಟ್ಯಾಚ್ ಮಾಡಿ ಪತ್ರವನ್ನ ಬರೆದಿರೋದು, ಯಾವ ಅಕೌಂಟ್ನಿಂದ ಈ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡಿ ಅಂತ. ರಾಜಾತಿಥ್ಯದ ವಿಡಿಯೋ ಮಾಡಿರುವಂತ ಕೈದಿಯ ವಿಚಾರಣೆ ಮಾಡಿದಾಗ ಆ ವಿಚಾರಣೆಯ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಿಸಿದ್ದ ಮೊಬೈಲ್ ತನ್ನ ಬಳಿ ಇಲ್ಲ ಅಂತ ಕೈದಿ ಹೇಳಿಕೆ ಕೊಟ್ಟಿರೋದು. 2023ರಲ್ಲಿ ಜೈಲಿನ ಮೇಲೆ ನಿಮ್ ಪೊಲೀಸರೇ ದಾಳಿ ಮಾಡಿದ್ರು, ಆಗ ಮೊಬೈಲ್ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕೈದಿಗಳು ಹೇಳಿದ್ದಾರೆ. ಹೀಗಾಗಿ ಅಂದು ದಾಳಿ ನಡೆಸಿದ್ದ ಅಧಿಕಾರಿಗಳ ಮಾಹಿತಿ ಕಲೆಗೆ ಮುಂದಾಗಿರುವಂತ ಖಾಕಿ, ಇದ್ರ ಜೊತೆಗೆ ಆ ವಿಡಿಯೋ ಅಪ್ಲೋಡ್ ಮಾಡಿದಂಥ ಅಕೌಂಟ್ ಯಾವುದು ಅದನ್ನು ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ಸಾಕಷ್ಟು ಸವಾಲಿನ ಕೆಲಸ. ಈಗಾಗಲೇ ರಾಜಾತಿಥ್ಯ ಕೊಟ್ಟ ವಿಡಿಯೋಗಳು ಯಾವ ರೀತಿಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿವೆ ನೀವು ಗಮನಿಸ್ತಾ ಇದ್ದೀರಿ. ಆದರೆ ಅದನ್ನ ವಿಡಿಯೋವನ್ನ ಚಿತ್ರೀಕರಣ ಮಾಡಿದ್ದು ಯಾವ ಫೋನ್ನಲ್ಲಿ ಸೆರೆ ಹಿಡಿದಿದ್ದು, ಜೊತೆಗೆ ಅಪ್ಲೋಡ್ ಮಾಡಿದ್ದು ಯಾವ ಅಕೌಂಟ್ನಿಂದ ಅದನ್ನು ಪತ್ತೆ ಹಚ್ಚಬೇಕಿದೆ. ಅದರ ನಂತರನೇ ಗೊತ್ತಾಗೋದು ಅಲ್ಲಿ ವಿಡಿಯೋ ಮಾಡಿದ್ದು ಯಾರು ಅಂತ. ನೋಡಿ, ಆ ಜೈಲಿನಲ್ಲಿರುವಂಥವ್ರು ಎಂಜಾಯ್ ಮಾಡಿಕೊಂಡು, ಎಣ್ಣೆ ಕುಡ್ಕೊಂಡು, ಟಿವಿ ನೋಡಿಕೊಂಡು, ಮೊಬೈಲ್ ಯೂಸ್ ಮಾಡಿಕೊಂಡು ಐಷಾರಾಮಿಯಾಗಿದ್ದಾರೆ. ಹಾಗಾದರೆ ಅವ್ರಿಗೆ ರಾಜಾತಿಥ್ಯ ಕೊಟ್ಟವ್ರು ಯಾರು? ಅದು ಪ್ರಮುಖವಾಗಿರುವಂಥ ಪ್ರಶ್ನೆ. ಈಗ ವಿಡಿಯೋ ಮಾಡಿದ್ ಯಾರು ಅಂತ ಕೂಡ ಗೊತ್ತಾಗಬೇಕಾಗಿದೆ. ಅದನ್ನ ಎಲ್ಲ ಕಡೆ ಕೂಡ ವೈರಲ್ ಮಾಡಿದ್ಯಾರು ಅಂತ. ಅವರಿಗೆ ಅಂಥ ಶಿಕ್ಷೆ ಆಗಲ್ಲ. ಕಾರಣ, ಇಲ್ಲಿ ಜೈಲಧಿಕಾರಿಗಳದ್ದೇ ದೊಡ್ಡ ತಪ್ಪಿದೆ, ಲೂಪ್ ಹೋಲ್ಸ್ ಇದೆ. ಅವ್ರಿಗೆ ರಾಜಾತಿಥ್ಯ ಕೊಟ್ಟಿದ್ದೂ ತಪ್ಪು, ಅವ್ರನ್ನ ಇಷ್ಟೊಂದು ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಮಾಡಿದ್ದು ತಪ್ಪು, ಅವ್ರಿಗೆ VIP treatment ಕೊಟ್ಟಿದ್ದು ತಪ್ಪು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇವೆಲ್ಲ ಸಾಕ್ಷಿ ಈ ರೀತಿ ನಡೀತಾ ಇದೆ ನೋಡಿ ಪರಪ್ಪನ ಅಗ್ರಹಾರದಲ್ಲಿ ಅಂತ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪ್ರಕರಣ ಸಂಬಂಧ ತನಿಖೆ ವೇಳೆ ನಟ darshan ಪತ್ನಿಯ ಹೆಸರು ಬಯಲಾಗಿದೆ. ಎರಡನೇ ನೋಟಿಸ್ ವೇಳೆ ಬಾಯಿ ಬಿಟ್ಟಿರುವಂತ ನಟ ಧನ್ವೀರ್, ವಕೀಲರಿಂದ ನನಗೆ ವಿಡಿಯೋ ಬಂತು ಅಂತ ಧನ್ವೀರ್ ಹೇಳಿದ್ದಾರೆ. ಆ ವಿಡಿಯೋನ ನಾನು vijayalakshmi ಅವರಿಗೆ ಕಳಿಸಿದ್ದೆ, vijayalakshmi ಅವರ ಹೆಸರು ಬಾಯ್ಬಿಟ್ಟಿದ್ದಾರೆ ಧನ್ವೀರ್. ನಾನು ವಿಡಿಯೋ ವೈರಲ್ ಮಾಡಿಲ್ಲ, ನಂಗೆ ಗೊತ್ತಿಲ್ಲ ಅಂತ ಧನ್ವೀರ್ ಹೇಳಿದ್ದಾರೆ. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಂತ ತನಿಖಾಧಿಕಾರಿ vijayalakshmiಯನ್ನ ವಿಚಾರಣೆಗೆ ಕರೆಯೋ ಬಗ್ಗೆ ಕೂಡ ಚರ್ಚೆ ಇದೆ. ಧನ್ವೀರ್ ಬಾಯ್ ಬಿಟ್ಟಿದ್ರೆ ಕರ್ಸಿ ಅಂದಿರುವಂತ ಹಿರಿಯ ಅಧಿಕಾರಿಗಳು. ಧನ್ವೀರ್ ನಿಜಕ್ಕೂ ಕೂಡ vijayalakshmi ಅವರ ಹೆಸರನ್ನ ಹೇಳಿದ್ದೇ ಆದಲ್ಲಿ ಅವರನ್ನು ಕೂಡ ಕರ್ಸಿ ವಿಚಾರಣೆ ಮಾಡಿ ಅಂತ. ವಿಡಿಯೋ ವೈರಲ್ ಕೇಸಲ್ಲಿ vijayalakshmiಗೂ ಕೂಡ ಈಗ ಸಂಕಷ್ಟ ಎದುರಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ, ಧನ್ವೀರ್ ಆ ವಿಡಿಯೋವನ್ನ ನಾನು vijayalakshmi ಅವರಿಗೆ ಕಳಿಸಿದ್ದೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ನಿಜಕ್ಕೂ ಕೂಡ ಅವರು ಆ ವಿಡಿಯೋವನ್ನ vijayalakshmi ಅವರಿಗೆ ಕಳಿಸಿದ್ದೇ ಆದ್ರೆ, ವಿಡಿಯೋವನ್ನ ವೈರಲ್ ಮಾಡಿದ್ದು vijayalakshmiಯವರೇ ಆದ್ರೆ ಕೆಲ ಸಂಕಷ್ಟಗಳು ಇವರಿಗೆ ಎದುರಾಗುತ್ತೆ. ಕಾರಣ, ಇಲ್ಲಿ ಬೇರೆ ಕೈದಿಗಳಿಗೆ ರಾಜಾತಿಥ್ಯ ಕೊಡಲಾಗ್ತಾ ಇದೆ. ನಟ darshan ಅವ್ರಿಗೆ ಒಂದು ಕಾಫಿ ಮಗ್ ಸಿಕ್ತು ಅನ್ನೋ ಕಾರಣಕ್ಕೆ, ಸಿಗರೇಟ್ ಸಿಕ್ತು ಅನ್ನೋ ಕಾರಣಕ್ಕೆ, ಅಥವಾ ಅಲ್ಲಿ ಟೇಬಲ್ ಹಾಕೊಂಡು ಚೇರ್ ಹಾಕೊಂಡು ಕೂತಿದ್ರು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ನೀವು ಅವರಿಗೆಲ್ಲ ಫೆಸಿಲಿಟೀಸ್ನ ತಪ್ಪಿಸೋದಕ್ಕೆ ಟ್ರೈ ಮಾಡಿದ್ರಿ, ಅದೇ ದೊಡ್ಡ ಸುದ್ದಿ ಆಯಿತು. ಅಂಥದ್ರಲ್ಲಿ ನೋಡಿ ಎಂತೆಂಥ ಚಟುವಟಿಕೆಗಳು ಜೈಲೊಳಗೆ ನಡೀತಾ ಇದೆ, ಅದನ್ನು ಬಿಚ್ಚಿಡೋದಕ್ಕೆ ಅಂತ ಧನ್ವೀರ್ ಮತ್ತು vijayalakshmi ಅವರು ಪ್ರಯತ್ನ ಪಟ್ರ ಆರೋಪಗಳಿದು. ಈಗ ಧನ್ವೀರ್ ಅವರು ಕೂಡ ಹೇಳಿರೋದು vijayalakshmi ಅವರಿಗೆ ನಾನು ವಿಡಿಯೋ ಕಳಿಸಿದ್ದೆ ಅಂತ. vijayalakshmi ಅವರು ಆ ವಿಡಿಯೋವನ್ನ ವೈರಲ್ ಮಾಡಿದ್ರಾ ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆಯೇ ಅವರನ್ನು ಕೂಡ ಕರೆಸಿ ವಿಚಾರಣೆ ಮಾಡೋ ಸಾಧ್ಯತೆ ಇದೆ. ಈ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಂತೆ ಸಿಸಿಬಿ ಪೊಲೀಸರು ಧನ್ವೀರ್ ಅವರನ್ನ ಕರ್ಕೊಂಡೋಗಿ ವಿಚಾರಣೆ ಮಾಡಿದ್ರು. ನೀವೇನಾದ್ರೂ ವಿಡಿಯೋ ಮಾಡಿದ್ರಾ, ವೈರಲ್ ಮಾಡಿದ್ರಾ ಅಂತ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ಧನ್ವೀರ್ ಅವರನ್ನ ಕರೆಸಿ ವಿಚಾರಣೆ ಮಾಡಿದ್ರು. ಆ ವಿಚಾರಣೆ ಸಂದರ್ಭದಲ್ಲಿ ಧನ್ವೀರ್ ಏನಾದ್ರೂ vijayalakshmi ಅವರ ಹೆಸರನ್ನ ಬಾಯ್ ಬಿಟ್ಟಿದ್ದಾರಾ? ಹಾಗೊಂದು ಚರ್ಚೆ ಕೂಡ ಈಗ ಶುರುವಾಗಿದೆ. ಹಾಗೆ ಬಾಯ್ ಬಿಟ್ಟಿದ್ದೆ ಆದ್ರೆ vijayalakshmi ಅವ್ರನ್ನೂ ಕೂಡ ಕರೆಸಿ ವಿಚಾರಣೆ ಮಾಡೋ ಸಾಧ್ಯತೆ ಇದೆಯಾ?
ಖಂಡಿತವಾಗಿ ಸೋಕೆ, ಈಗಾಗಲೇ ಏನು ಪರಪ್ಪನ ಅಗ್ರಹಾರ ರಾಜಾತಿಥ್ಯ ಪ್ರಕರಣ ಸಂಬಂಧ darshan ಪತ್ನಿ ಏನಿದೆ ಆಕೆಯು ಕೂಡ ನೋಟಿಸ್ ಕೊಡ್ಲಿಕ್ಕೆ ಎಲ್ಲಾ ರೀತಿ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಎರಡನೇ ಬಾರಿ ಧನ್ವೀರ್ಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಧನ್ವೀರ್ vijayalakshmi ಅವರ ಹೆಸರನ್ನ ಹೇಳಿರುವಂತದ್ದು. ಏನು ಧನ್ವೀರ್ಗೆ ವಕೀಲರೊಬ್ರು ಏನು ವಿಡಿಯೋಗಳನ್ನ ಕಳಿಸ್ತಾರೆ, ಆ ವಿಡಿಯೋಗಳನ್ನ ನಾನು vijayalakshmi ಅವ್ರಿಗೆ ಕಳಿಸಿದೀನಿ ಅಂತ ಆತ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಯಾವಾಗ ಈ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇ ಇದನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ಏನು ತನಿಖಾಧಿಕಾರಿ ತಂದಿರುವಂತದ್ದು. ಅವರು ತಂದಿರುವ ಬೆನ್ನಲ್ಲೇ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆಯನ್ನು ಮಾಡ್ಲಿಕ್ಕೆ ಏನು ಸೂಚನೆಗಳನ್ನ ಕೊಡ್ತಾ ಇರುವಂತದ್ದು. ಹಂಗಾಗಿ ಮುಂದಿನ ದಿನಗಳಲ್ಲಿ vijayalakshmiಗೆ ಯಾರು ಕಳ್ಸಿದ್ರು, ಇಲ್ಲ vijayalakshmi ಬೇರೆ ಯಾರಿಗಾರು ಕಳ್ಸಿ ವೈರಲ್ ಮಾಡಿದ್ರ, ಸೊ ಈ ಒಂದಿಷ್ಟು ಪ್ರಶ್ನೆಗಳಿರುತ್ತೆ. ಹೀಗಾಗಿ ಅವ್ರಿಗೂ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಇದು ಒಂದು ಕಡೆ ಇದೆ. ಮತ್ತೊಂದು ಕಡೆ ಟೆಕ್ನಿಕಲ್ ಆಗಿ ಈಗಾಗಲೇ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಟೆಕ್ನಿಕಲ್ ಆಗಿ ವಿಚಾರಣೆ ಮಾಡ್ಲಿಕ್ಕೋಸ್ಕರ ಸೋಷಿಯಲ್ ಮೀಡಿಯಾಗಳೇನಿರುತ್ತೆ, ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಮೆಟಾ ಏನಿರುತ್ತೆ, ಇದೆಲ್ಲದಕ್ಕೂ ಕೂಡ ಪತ್ರಗಳನ್ನ ಬರೆದಿರುವಂತದ್ದು. ಏನೀಗಾಗ್ಲೇ ವೈರಲ್ ಆಗಿರುವಂತ ವಿಡಿಯೋಗಳಿಗೆ ಸಂಬಂಧಪಟ್ಟ ಹಾಗೆ ಪತ್ರವನ್ನು ಬರೆದಿರುವಂತ ಅಧಿಕಾರಿಗಳು ಅದನ್ನ ಪತ್ರವನ್ನ ಅಟ್ಯಾಚ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾಗಳೇನಿದೆ ಅವರ ಮಾತೃ ಸಂಸ್ಥೆಗೆ ಅಂದ್ರೆ ಓನರ್ಸ್ ಗಳೇನಿರ್ತಾರೆ ಆ ಸಂಸ್ಥೆಗಳೇ ಪತ್ರವನ್ನು ಬರೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ವಿಡಿಯೋಗಳು ವೈರಲ್ ಆಗಿದೆ, ಎಲ್ಲಿಂದ ವೈರಲ್ ಆಗಿದೆ, ಯಾರು ಮಾಡಿದ್ರೆ ಅನ್ನೋ ಮಾಹಿತಿಗಳನ್ನ ಕೊಡಿ ಅಂತ ಕೇಳಿ ಪತ್ರವನ್ನು ಬರೆದಿದ್ದಾರೆ. ಸೊ ಅದಕ್ಕೆ ಉತ್ತರ ಬಂದ ನಂತರ ಎಲ್ಲಿಂದ ಅಂದ್ರೆ ಫೇಸ್ಬುಕ್ ಇಂದ ಆಗಿದೆಯಾ, ಇನ್ಸ್ಟಾಗ್ರಾಮ್ ಇಂದ ಆಗಿದೆಯಾ, ಮೆಟಾ ಇಂದ ಆಗಿದೆಯಾ, ಈ ಎಲ್ಲಾ ಮಾಹಿತಿಗಳು ಕೂಡ ಹೊರಬರುವಂತದ್ದು. ಸದ್ಯ ಈಗೇನು ಇಷ್ಟು ದಿನ ಧನ್ವೀರ್ ಹೆಸರಿತ್ತು, ಅದ್ರ ಜೊತೆಗೆ ಈಗ vijayalakshmi ಹೆಸರು ಕೂಡ ತೆಗೆದುಕೊಂಡಿರುವಂತದ್ದು. ಆಕೆಗೂ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವ ಎಲ್ಲಾ ಸಾಧ್ಯತೆಗಳು ಇರುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.